ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SRS BhaktiTV. ನಾನು ಅಶ್ವಿನಿ ಭಟ್. ಚಾಮುಂಡಿ ತಾಯಿಯ ಮಹಾತ್ಮೆ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಬನ್ನಿ, ಇಂದಿನ ಸಂಚಿಕೆಯಲ್ಲಿ ತಾಯಿಯ ಮಹಾತ್ಮೆಯನ್ನ ನಾನ್ ತಿಳಿಸ್ಕೊಡ್ತೀನಿ.
ಚಾಮುಂಡಿ ಬೆಟ್ಟವು ಪುರಾಣ ಪ್ರಸಿದ್ಧ ದೇವಸ್ಥಾನ. ನಂಬಿದವರ ಕೈಬಿಡದ ಅಧಿದೇವತೆ ಇವಳು. ಚಾಮುಂಡಿ ಎಂದು ಪರಿಚಿತವಾಗಿರುವ ಹಿಂದೂ ದೇವಿಯ ಭಯಾನಕ ರೂಪ ಮತ್ತು ಸಪ್ತ ಮಾತೃಕೆಯರ ಪೈಕಿ ಇವಳು ಒಬ್ಳು. ಮಹಾನವಮಿ ನವರಾತ್ರಿಯಲ್ಲಿ ಹೆಚ್ಚು ಪೂಜೆ ನಡೆಯುವುದು ತಾಯಿಯ ಸನ್ನಿಧಾನದಲ್ಲಿ ಮತ್ತು ಅರಮನೆಯಲ್ಲಿ ಎನ್ನಬಹುದು. ಅಲ್ಲದೆ ಆಷಾಢ ಮಾಸದಲ್ಲೂ ತಾಯಿಯ ಮಹಿಮೆ ಅಪಾರ ಎನ್ನಬಹುದು. ತಾಯಿಯ ದರ್ಶನಕ್ಕೆ ಬಂದಂತ ಮಹಿಳೆಯರಿಗೆ ಅರಿಶಿನ ಕುಂಕುಮ ಜೊತೆಗೆ ಬಾಗಿನವನ್ನು ಕೊಡುವ ಸಂಪ್ರದಾಯವಿದೆ. ಈ ಸಂಸ್ಕೃತಿ ನಗರಿಯಲ್ಲಿ ಮೈಸೂರಿನ ಅಧಿದೇವತೆಯಾಗಿ ಈಕೆಯು ಸಪ್ತ ಮಾತೃಕೆಯರಲ್ಲಿ ಏಳನೆಯವಳು. ಚಾಮುಂಡಿ ಎಂದೊಡನೆ ಈಕೆ ಶಿಷ್ಟ ಪುರಾಣದ ವಿಶಿಷ್ಟ ಶಕ್ತಿ ದೇವತೆ. ಆದಿಶಕ್ತಿಯಾಗಿ ಹುಟ್ಟಿ ದುಷ್ಟ ಶಿಕ್ಷಕಿ, ಶಿಷ್ಟ ರಕ್ಷಕಿಯಾಗಿ ಮಹಿಷನನ್ನು ಕೊಂದು ಲೋಕಕಂಟಕರಾಗಿದ್ದ ಚಂಡಮುಂಡರೆಂಬ ರಕ್ಕಸರನ್ನು ಸಂಹರಿಸಿ ಚಾಮುಂಡಿಯಾಗಿದ್ದಾಳೆಂಬುದು ತಿಳಿಯುತ್ತದೆ. ಈಕೆಗೆ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ. ಷಡೋಷಿ, ಅಂಬೆ, ಈಶ್ವರಿ, ಚಂಡಿ, ಕಾಳಿ, ಭಗವತಿ, ಮಹೇಶ್ವರಿ, ಮಹಾದೇವಿ, ತ್ರಿಪುರ ಸುಂದರಿ, ದುರ್ಗೆ ಮುಂತಾದ ಹಲವು ಹೆಸರುಗಳಿಂದ ಈ ತಾಯಿಯನ್ನು ಕರೆಯಲಾಗುತ್ತದೆ. ಚಾಮುಂಡಿ ಮಹಿಷಮಂಡಲವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡು ಮಹಾಬಲಗಿರಿಯ ಮೇಲೆ ನೆಲೆಗೊಂಡಿದ್ದಳು. ಮೈಸೂರಿನ ದೊಡ್ಡ ದೇವರಾಜ ಒಡೆಯರವರು ಬೆಟ್ಟ ಹತ್ತಿ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು 1008 ಮೆಟ್ಟಿಲುಗಳನ್ನು ಕಟ್ಟಿಸಿದ್ದಾರೆ. ಜೊತೆಗೆ ಬೃಹತ್ ನಂದಿ ವಿಗ್ರಹವನ್ನು ಸಹ ಸ್ಥಾಪಿಸಿದ್ದಾರೆ. ಅಶ್ವಯುಜ ಶುಕ್ಲ ಪಕ್ಷದ ನವರಾತ್ರಿಯ ಸಮಯದಲ್ಲಿ ಭಾರತಾದ್ಯಂತ ಚಾಮುಂಡಿ ಆರಾಧನೆ ದುರ್ಗೆಯ ಹೆಸರಿನಲ್ಲಿ ಬಹಳ ವೈಭವಯುತವಾಗಿ ನಡೆಯುತ್ತದೆ. ಇನ್ನು ನವರಾತ್ರಿ ದಿನಗಳಲ್ಲಿ ಅಷ್ಟಲಕ್ಷ್ಮಿಯರ, ಅಷ್ಟ ದುರ್ಗೆಯರ ಆರಾಧನೆಯನ್ನು ಚಾಮುಂಡಿ ಬೆಟ್ಟದಲ್ಲಿರುವ ದೇಗುಲದಲ್ಲಿ ಮಾಡಲಾಗುತ್ತದೆ. 9 ದಿನಗಳವರೆಗೂ ದೇವಿಗೆ ವಿಶಿಷ್ಟವಾದ ಅಲಂಕಾರಗಳನ್ನು ಮಾಡಿ ಉಡುಗೆ ತೊಡುಗೆ ಆಭರಣಗಳಿಂದ ಚಾಮುಂಡೇಶ್ವರಿಯನ್ನು ಸಿಂಗರಿಸಿ ಪೂಜಿಸಲಾಗುತ್ತದೆ. ಲೋಕ ಕಲ್ಯಾಣಕ್ಕಾಗಿ ನಂಬಿದ ಭಕ್ತರನ್ನು ಕರುಣಿಸುವ ಜಗದಂಬೆ ಇವಳಾಗಿದ್ದಾಳೆ.